ಚಾಮರಾಜನಗರ ಕ್ಷೇತ್ರ ರಚನೆಯಾಗಿದ್ದು ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ. ಅದಕ್ಕೂ ಮುಂಚೆ Mysore ಲೋಕಸಭಾ ಕ್ಷೇತ್ರಕ್ಕೆ ಸೇರಿತ್ತು. ಇಲ್ಲಿ ಮೊದಲು ಸಂಸದರಾಗಿದ್ದು ಎಸ್ ಎಂ ಸಿದ್ದಯ್ಯನವರು. ಇವರು Mysore ಜಿಲ್ಲೆಯ ಸೋಸಲೆಯವರು. ಹುಟ್ಟಿದ್ದು ಆಗಸ್ಟ್ ಹದಿನೈದು ಸಾವಿರದ ಒಂಬೈನೂರ ಇಪ್ಪತ್ತೆಂಟರಲ್ಲಿ. ತಂದೆ ಮರಿಯಪ್ಪ ಸಿದ್ದಯ್ಯ. Mysore ಕ್ಷೇತ್ರದಲ್ಲಿ ಗೆದ್ದು ಸಂಸದರಾಗಿದ್ದ ಇವರು ನಂತರ ಚಾಮರಾಜನಗರ ವಿಭಜನೆಯಾಗಿ ಪ್ರತ್ಯೇಕ ಕ್ಷೇತ್ರ ರಚನೆಯಾದ ಮೇಲೆ ಇಲ್ಲಿನ ಮೊದಲ ಸಂಸದರಾಗಿ ಆಯ್ಕೆಯಾಗ್ತಾರೆ. ಬಿ ರಾಚಯ್ಯ ಇವರು ಚಾಮರಾಜನಗರದ ಆಲೂರಿನವರು. ಹುಟ್ಟಿದ್ದು ಹತ್ತು ಆಗಸ್ಟ್ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ. ತಂದೆ ಬಸವಯ್ಯ. Karnataka ಸರ್ಕಾರದಲ್ಲಿ ಹಲವು ಖಾತೆಗಳನ್ನು ನಿಭಾಯಿಸಿದ್ದ ಇವರು ರಾಜ್ಯಸಭಾ ಸದಸ್ಯರಾಗಿ, ಚಾಮರಾಜನಗರದಿಂದ ಲೋಕಸಭಾ ಸದಸ್ಯರಾಗಿ ಹಾಗೂ ಹಿಮಾಚಲ ಪ್ರದೇಶ ಹಾಗೂ ಕೇರಳದ ರಾಜ್ಯಪಾಲರಾಗಿ ಸೇವೆ ಸಲ್ಲಿಸಿದ್ದಾರೆ. ಸಿದ್ದರಾಜು ಇವರು ಚಾಮರಾಜನಗರ ಜಿಲ್ಲೆಯ ಅಗತಗೌಡನಹಳ್ಳಿಯವರು. ಹುಟ್ಟಿದ್ದು ಎಂಟು ಜೂನ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ತಂದೆ ಅಂಕಯ್ಯ. ಜನತಾದಳ ಪಕ್ಷದಿಂದ ಶ್ರೀನಿವಾಸ್ ಪ್ರಸಾದ್ ವಿರುದ್ಧ ಸ್ಪರ್ಧಿಸಿ ಎರಡು ಬಾರಿ ಗೆದ್ದಿದ್ದಾರೆ. ಕೆ ಶಿವಣ್ಣ ಇವರು Mysore ಇನ ಕಾಗಲವಾಡಿಯವರು. ಹುಟ್ಟಿದ್ದು ಎಂಟು ಮಾರ್ಚ್ ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ. ತಂದೆ ಮಾದಯ್ಯ. ಎರಡ್ ಸಾವಿರದ ನಾಲ್ಕರ ಚುನಾವಣೆಯಲ್ಲಿ Jds ಪಕ್ಷದಿಂದ ಸ್ಪರ್ಧಿಸಿ ಗೆದ್ದಿದ್ದ ಇವರು ಪಕ್ಷದ ವಿರುದ್ಧ ಮತ ಚಲಾಯಿಸಿ ಪಕ್ಷದಿಂದ ಉಚ್ಚಾಟನೆ ಆಗ್ತಾರೆ. ಆರ್ ಧ್ರುವನಾರಾಯಣ್ ಇವರು ಚಾಮರಾಜನಗರದ ಹೆಗ್ಗವಾಡಿಯವರು. ಹುಟ್ಟಿದ್ದು ಮೂವತ್ತೊಂದು ಜುಲೈ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ತಂದೆ ರಂಗಸ್ವಾಮಿ. ಸಂತೆಮರಹಳ್ಳಿ ಹಾಗೂ ಕೊಳ್ಳೇಗಾಲದ ಶಾಸಕರಾಗಿದ್ದ ಇವರು ಎರಡ್ ಸಾವಿರದ ಒಂಬತ್ತರಲ್ಲಿ ಹಾಗೂ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಲೋಕಸಭೆಗೆ ಸ್ಪರ್ಧಿಸಿ ಗೆಲ್ತಾರೆ. ಶ್ರೀನಿವಾಸ್ ಪ್ರಸಾದ್ ರವರು ಇವರು ಮೈಸೂರಿನವರು. ಹುಟ್ಟಿದ್ದು ಆರು ಆಗಸ್ಟ್ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ. ತಂದೆ ಎಂ ವೆಂಕಟಯ್ಯ. ಇವರು ಆರು ಬಾರಿ ಚಾಮರಾಜನಗರದ ಸಂಸದರಾಗಿದ್ದಾರೆ ಹಾಗೂ ಕೇಂದ್ರ ಸರ್ಕಾರದಲ್ಲಿ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ರಾಜ್ಯ ಮಂತ್ರಿ ಕೂಡ ಆಗಿದ್ದರು ಹಾಗೂ ನಂಜನಗೂಡಿಂದ ಎರಡು ಬಾರಿ ವಿಧಾನಸಭೆಗೆ ಆಯ್ಕೆಯಾಗಿ ಕಂದಾಯ ಇಲಾಖೆಯ ಸಚಿವರಾಗಿ ಸಹ ಕೆಲಸ ಮಾಡಿದ್ದಾರೆ. ಈ ಬಾರಿಯ ಚುನಾವಣೆಯಲ್ಲಿ ಇವರು ಸ್ಪರ್ಧೆ ಮಾಡಿಲ್ಲ. ಇವರ ಬದಲು ಎಸ್ ಬಾಲರಾಜ್ ರವರು BJP ಯಿಂದ ಸ್ಪರ್ಧೆ ಮಾಡಿದ್ದಾರೆ. ಇವರ ವಿರುದ್ಧ Congress ಪಕ್ಷದಿಂದ ಸುನೀಲ್ ಬೋಸ್ ರವರು ಸ್ಪರ್ಧಿಸಿದ್ದಾರೆ. ಈ ಕ್ಷೇತ್ರಕ್ಕೆ ನಡೆದ ಹದಿನೈದು ಚುನಾವಣೆಗಳಲ್ಲಿ ಹತ್ತು ಬಾರಿ Congress, ಎರಡು ಬಾರಿ ಜನತಾದಳ ಹಾಗೂ ಒಂದೊಂದು ಬಾರಿ Jds, BJP ಹಾಗೂ ಜೆಡಿಯು ಪಕ್ಷಗಳು ಗೆದ್ದಿವೆ. ಇಲ್ಲಿ ಅತಿ ಹೆಚ್ಚು ಬಾರಿ ಗೆದ್ದ ಅಭ್ಯರ್ಥಿ ಎಂದರೆ ಅದು ಶ್ರೀನಿವಾಸ್ ಪ್ರಸಾದ್ ರವರು. ಒಟ್ಟು ಆರು ಬಾರಿ ಗೆದ್ದಿದ್ದಾರೆ.